ವಿಶ್ವವಿಖ್ಯಾತ ನಾಡಹಬ್ಬ ಸಂಭ್ರಮ ಮನೆ ಮಾಡಿದೆ. ಕ್ರೀಡೆ, ಸಾಹಿತ್ಯ ಅಷ್ಟೇ ಅಲ್ಲದೆ ಕಲೆನೂ ಕೂಡ ಜನಮನ ಸೆಳೀತಾ ಇದೆ. ಹೀಗಾಗಿ ದಸರಾ ಚಲನಚಿತ್ರೋತ್ಸವದಲ್ಲಿ ಅದ್ಧೂರಿಯಾಗಿ ಚಾಲನೆ ಸಿಕ್ಕಿದೆ. ಅರಮನೆ ನಗರಿಯಲ್ಲಿ ಚಲನಚಿತ್ರೋತ್ಸವ ಸಂಭ್ರಮ. ಸುಂದರ ದಸರಾಕ್ಕೆ ಮೆರುಗು ತಂದ ಸೆಲೆಬ್ರಿಟಿ. ದಸರಾ Mysuru ಲ್ಲಿ ವಿಶ್ವವಿಖ್ಯಾತ ನಾಡಹಬ್ಬ ಸಂಭ್ರಮ ಮನೆ ಮಾಡಿದೆ. ಕ್ರೀಡೆ, ಸಾಹಿತ್ಯ ಅಷ್ಟೇ ಅಲ್ಲದೆ ಕಲೆನೂ ಜನಮನ ಸೆಳೆಯುತ್ತಿದೆ. ಹೀಗಾಗಿ ದಸರಾ ಚಲನಚಿತ್ರೋತ್ಸವದಲ್ಲಿ ಅದ್ದೂರಿ ಚಾಲನೆ ಸಿಕ್ಕಿದೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಘಟಿಕೋತ್ಸವ ಭವನದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿದೆ. ಕಾರ್ಯಕ್ರಮದಲ್ಲಿ ನಟರಾದ ರಮೇಶ್ ಅರವಿಂದ್, ಸಾಧು ಕೋಕಿಲ, ನಟಿ ಅಕ್ಷಿತಾ ಭೂಪಯ್ಯ, ಸಪ್ತಮಿ ಗೌಡ, ಶರಣ್ಯ ಶೆಟ್ಟಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಚಲನಚಿತ್ರೋತ್ಸವಕ್ಕೆ ನಟ ರಮೇಶ್ ಬಹುಪರ.
ಹಲವು ಚಿತ್ರಗಳನ್ನ ಅದರಲ್ಲಿ ಪ್ರದರ್ಶನ ಮಾಡ್ತಿದ್ದಾರೆ. ನಂತರ ಈ ವರ್ಷ ಹೋದ ವರ್ಷ ಸುದ್ದಿ ಮಾಡಿದಂಥ ಚಿತ್ರಗಳು, ಹಿಟ್ಟಾದ ಚಿತ್ರಗಳು, ಹಾಗೆ ಇವತ್ತು ಪ್ರೆಸೆಂಟ್ ಡೇಲಿ ಮಿಂಚ್ತಿರುವಂಥ ವ್ಯಕ್ತಿಗಳು ಅವರ ಚಿತ್ರಗಳ ಬಗ್ಗೆ ಒಂದು ಸೆಕ್ಷನ್ ಮಾಡಿದ್ದಾರೆ. ಇನ್ನೂ ಬ್ಯೂಟಿಫುಲ್ ಅಂದ್ರೆ ನಾಳೆಯ ಭರವಸೆಯ ಬೆಳಕು ಇದಾರಲ್ಲ ಈ ಮುಂದಿನ ನಿರ್ದೇಶಕರು, ಅವರ ಶಾರ್ಟ್ ಫಿಲ್ಮ್ಸ್, ಡಾಕ್ಯುಮೆಂಟ್ರೀಸ್ ಇದೆ. I think it's a good idea. ಏನೋ
ಸರ್, ಆಮೇಲೆ ನೂರ ಎಪ್ಪತ್ತು ಎಕರೆ ಇದು ಕೂಡ ಫ್ಯೂಚರ್ಗೆ ಹೆಲ್ಪ್ ಆಗ್ತದೆ.
ಅದು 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 ಅಮೇಝಿಂಗ್. ಅದು ಅಂದ್ರೆ ಚಿತ್ರನಗರಿ ಅನ್ನೋದು ಅದು ಬರೀ ಬ್ರಿಕ್ಕು, ಮೋಟರು, ಬಿಲ್ಡಿಂಗು ಅಂತ ಮಾತ್ರ ಆಗದೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇರೋದ್ರಿಂದ ಎ ಐಗೆ ತಕ್ಕಂತೆ ನಾಳೆ ಟೆಕ್ನಾಲಜಿಯನ್ನ ಸುಲಭವಾಗಿ ಅಳವಡಿಸಬಹುದಂತ ರೀತಿಯಲ್ಲಿ ಅದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ.
ಫಿಲಂ ಸಿಟಿ ಸಿಕ್ಕಿದ್ದು ತುಂಬಾ ಖುಷಿ ಇದೆ.
ಚಲನಚಿತ್ರೋತ್ಸವದ್ದು ಇವತ್ತು ಉದ್ಘಾಟನೆ ನಡೀತು, ತುಂಬಾ ಖುಷಿ ಆಗ್ತಾ ಇದೆ. ಅದಕ್ಕೆ ಸಿ ಎಂ ಅವ್ರು ಬಂದ್ರು, ರಮೇಶ್ ಅರವಿಂದ್ ಸರ್ ಬಂದ್ರು, ಸೊ ತುಂಬಾ ಖುಷಿ ಆಗ್ತಾ ಇದೆ. ಒಂದು ಸಿನಿಮಾ ವಾಲ್ ಕ್ರಿಯೇಟ್ ಮಾಡಿದ್ದಾರೆ, ಸೊ ಎಲ್ರು ಬನ್ನಿ ಅಂತ
ಮೂವ್ಮೆಂಟ್ ಬೇಡ ಮೇಡಮ್, ಒಂದ್ ಎರಡು ನಿಮಿಷ ಮೇಡಮ್. ಈಗ ನೋಡಿ, ಫ್ಯೂಚರ್ ಬಗ್ಗೆ ಮಾತಾಡ್ತಾ ಇದ್ರು, ನೂರ ಎಪ್ಪತ್ತು ಎಕರೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ಏನ್ ಹೇಳಿದ್ರು?
ತುಂಬಾ ಖುಷಿ ಇದೆ. ತುಂಬಾ ವರ್ಷದಿಂದ ಫಿಲಂ ಸಿಟಿ ಬೇಕು ಅಂತ ನಾವು ಕ- ಕೇಳ್ತಾ ಇದ್ವಿ. ಸೊ ಇವತ್ತು ನೂರ ಅರವತ್ತು ಎಕರೆ ಸಿಕ್ಕಿರೋದು ತುಂಬಾ ಖುಷಿಯಾದಂತ ವಿಚಾರ.
Mysuru ಏ ಒಂದು ರೋಮಾಂಚನಕಾರಿ.
ಮೇಡಮ್ ಅಂತಾನೆ ಕರೀಲಾ? ಯಾಕಂದ್ರೆ ನೀವು ಹಂಗೆ ಜನ ಜನಿತ ಅಷ್ಟೇ ಸೂಪರ್, ಹಂಗೆ ಕರೆಯೋದೆ. ಓಕೆ, ಏನಂತೀರಾ ದಸರಾ ಅಂದ್ರೆ ಹೆಂಗೈತೆ ದಸರಾ?
ಇಲ್ಲ, ದಸರಾ ಬಗ್ಗೆ ಹೇಳಕ್ಕೆ ಎರಡು ಪದದಲ್ಲಿ ಸಾಲದೇ ಇಲ್ಲ. ಯಾಕಂತ ಹೇಳಿದ್ರೆ ನಾವು Mysuru ಇಗೆ ಎಂಟ್ರಿ ಆಗ್ಬೇಕಾದ್ರೇನೆ ಅದೊಂಥರ ಏನ್ ಹಬ್ಬದ ಕಳೆ ಇದೆ ಗೊತ್ತಾ, ಜಗಮಗ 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 ಅನಿಸ್ತಾ ಇದೆ. ಈ ಆ, Mysore dasaraದ ಫಸ್ಟ್ ಕಾರ್ಯಕ್ರಮ ನಾವು ಇವತ್ತು ಮಾಡ್ತಾ ಇರೋದು ತುಂಬಾನೇ ರೋಮಾಂಚನವಾಗಿದೆ. ಯಾಕಂತ ಹೇಳಿದ್ರೆ ಒಂಥರ ಹಿಸ್ಟೋರಿಕಲ್ ಪ್ಲೇಸ್ ಇದು. ಇಲ್ಲಿ ಬಂದು ಕಾರ್ಯಕ್ರಮ ಮಾಡೋದು, ಇಲ್ಲಿನ ಜನದ ಜೊತೆ ಮಾತಾಡೋದು, ಸಾಂಸ್ಕೃತಿಕ ನಗರಿ, ಅದ್ಭುತವಾದಂತ ಒಂದು ನಗರ.
ಒಟ್ಟಾರೆ ದಸರಾ ಉತ್ಸವ ಅಂಗವಾಗಿ ಚಲನಚಿತ್ರೋತ್ಸವಕ್ಕೂ ಒಂದು ಮೆರುಗು ಬಂದಿದ್ದು, ಫಿಲಂ ಸಿಟಿ ನಿರ್ಮಾಣಕ್ಕೆ ಚಾಲನೆ ನೀಡಿದ್ದು ಖುಷಿಯಾಗಿದೆ ಅಂತ ನಟ ನಟಿಯರು ಜೈಕಾರ ಹಾಕಿದ್ರು.
Bureau report, Republic.
तो राहुल गांधी आज बोल नहीं पा रहे, इसलिए नए नए चेहरे लाके ये इलेक्शन के इसमें एक तो सावरकर जी की बदनामी करे और जातीयवाद के ऊपर आज वोटर्स को डिवाइड करने के लिए ब्राह्मण ब्राह्मणेतरवाद आज फिर से महाराष्ट्र में शुरू हो रहा है। नहीं, मैं तो केस करने वाला हूं, मैं क्यों मांग करूं? मैं तो मुझे कानून देखो, हमारे संविधान ने उन्हें एक ये दिया है, फ्रीडम ऑफ स्पीच दिया है, मगर फ्रीडम ऑफ स्पीच का मतलब ये नहीं होता कि आप किसकी बदनामी करें। तो मुझे भी संविधान ने अधिकार दिया है, कोई वीर सावरकर की बदनामी करे तो हम उसके ऊपर केस करेंगे, हम फौजदारी केस करेंगे। मैं तो चाहता हूं वो जेल में जाए।
ದಿನೇಶ್ ಗುಂಡೂರಾವ್ ವಿವಾದಾತ್ಮಕ ಹೇಳಿಕೆ ನೀಡೋದು ಇದೇ ಮೊದಲೇನಲ್ಲ. ಸಾವರ್ಕರ್ ಒಬ್ಬ ವಿವಾದಾತ್ಮಕ ವ್ಯಕ್ತಿ, ಭಾರತ ರತ್ನ ನೀಡೋದು ಸರಿಯಲ್ಲ ಅಂತ ಕಿಚ್ಚು ಹಚ್ಚಿದ್ರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಂಧನಕ್ಕೆ ಒಳಗಾಗಿದ್ದ ಸಾವರ್ಕರ್ ಬ್ರಿಟಿಷ್ ಅಧಿಕಾರಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ರು ಅಂತ ನಾಲಿಗೆ ಹರಿಬಿಟ್ಟಿದ್ರು. ಸಾವರ್ಕರ್ ವಿಚಾರವಾಗಿ ಹೇಳಿಕೆ ನೀಡಿ ಸಿದ್ದರಾಮಯ್ಯ ವಿವಾದಕ್ಕೆ ಸಿಲುಕಿಕೊಂಡಿದ್ರು. Bureau report, Republic Kannada.
ಹಣಕ್ಕಾಗಿ ಲಂಚ ಪಡೆಯೋದನ್ನ ನಾವು ನೀವು ಕೇಳಿದ್ದೀವಿ. ಆದರೆ B B M P commission ಆಸೆಗೆ ಚೆನ್ನಾಗಿರೋ ರಸ್ತೆಯನ್ನ ಕಿತ್ತಾಕೋದಕ್ಕೆ ಮುಂದಾಗಿದೆ ಅಂದ್ರೆ ನಂಬ್ತೀರಾ? ಇಲ್ಲ ಅಲ್ವಾ? ಈ ಸ್ಟೋರಿ ನೋಡಿ ಗೊತ್ತಾಗುತ್ತೆ.
ಕಮಿಷನ್ ಆಸೆಗಾಗಿ ಬಿಬಿಎಂಪಿ ಕಳ್ಳಾಟ, ಹಣಕ್ಕಾಗಿ ಚೆನ್ನಾಗಿರುವ ರೋಡ್ ಅಗೆದ ಪಾಲಿಕೆ, ವೈಟ್ ಟಾಪಿಂಗ್ಗೆ ಸ್ಥಳೀಯರ ವಿರೋಧ. ಈ ರಸ್ತೆಯನ್ನ ಒಂದ್ಸಾರಿ ನೋಡಿ, ಪಳಪಳ ಅಂತ ಹೊಳಿತಾ ಇದ್ದು ರೀಸೆಂಟ್ ಆಗಿ ಮಾಡಿದ್ರೇನೋ ಅನ್ನೋ ತರ ಇದೆ. ಒಂದೇ ಒಂದು ಪಾಟ್ ಹೋಲ್ ಕೂಡ ಇಲ್ಲ. ಅಷ್ಟಕ್ಕೂ ಇದು ಗೋವಿಂದರಾಜನಗರ ಕ್ಷೇತ್ರದ ಫಸ್ಟ್ ಮೇನ್ ರೋಡ್. ಡಾಂಬರ್ ಹಾಕಿ ನಾಲ್ಕು ವರ್ಷ ಆಗಿದ್ದು ರಸ್ತೆ ಒಂಚೂರು ಕೂಡ ಹಾಳಾಗಿಲ್ಲ. ಆದ್ರೆ ಚೆನ್ನಾಗಿರುವ ರಸ್ತೆಯನ್ನ ಹಣದ ಆಸೆಗಾಗಿ ಹನ್ನೆರಡು ಕೋಟಿ ವೆಚ್ಚದಲ್ಲಿ ವೈಟ್ ಟ್ಯಾಪಿಂಗ್ ಮಾಡುವುದಕ್ಕೆ ಬಿಬಿಎಂಪಿ ಮುಂದಾಗಿದೆ. ನಮ್ಮ ರೋಡ್ಗೆ ವೈಟ್ ಟ್ಯಾಪಿಂಗ್ ಬೇಡ ಅಂತ ಸ್ಥಳೀಯರು ಪಟ್ಟು ಹಿಡಿದಿದ್ದಾರೆ.
ವೈಟ್ ಟ್ಯಾಪಿಂಗ್ ಮಾಡಬೇಕು ಅಂತ ಪೂಜೆ ಮಾಡಿದ್ದಾರೆ. ನಾವು ವೈಟ್ ಟ್ಯಾಪಿಂಗ್ ಬೇಡ, ಟಾರ್ ಹಾಕೊಡಿ ಅಂತ ಕೇಳ್ತಾ ಇದ್ದೀವಿ. ಅವ್ರ ಎಮ್ ಎಲ್ ಎ ಅವರು ಕೈ ಸಿಗ್ತಾ ಇಲ್ಲ, ಎಲ್ಲ ಬ್ಯುಸಿ ಇದಾರಂತೆ. ಹಾಸ್ಪಿಟ್ಲ್ ಇದೆ, ಸ್ಕೂಲ್ ಇದೆ, ಮೆಡಿಕಲ್ ಸ್ಟೋರ್ ಇದೆ, ಅಂಗಡಿಗಳವರು ಇದ್ದಾರೆ, ಎಲ್ಲರಿಗೂ ತೊಂದರೆ ಆಗುತ್ತೆ, ಬೇಡ. ಚಿಕ್ಕದು ರೋಡು, ಏನೋ ಡಬಲ್ ರೋಡ್ ಆಗಿದ್ರೆ ಏನೋ ಪರವಾಗಿಲ್ಲ, ಬಸ್ ಗೀಸ್ ಓಡಾಡೋದ್ರೆ ಪರವಾಗಿಲ್ಲ. ಇಲ್ಲೇನು ಬಸ್ ಓಡಾಡಲ್ಲ, ಏನಿಲ್ಲ. ಸಣ್ಣ ಪಣ್ಣ ಗಾಡಿಗಳು, ಸ್ಕೂಲ್ ಗಾಡಿಗಳು ಓಡಾಡ್ತವೆ, ಎಲ್ರಿಗೂ ತೊಂದರೆ ಆಗುತ್ತೆ, ಬೇಡ ನಮಗೆ ಅಂತ.
ಒಟ್ಟಾರೆ ಕಿತ್ತೋಗಿರುವ ಗುಂಡಿಗಳಿರುವ ರೋಡ್ಗಳನ್ನ ಮೊದಲು ಸರಿ ಮಾಡಿ ಅಂದ್ರೆ ಬಿಬಿಎಂಪಿ ಜೇಬು ತುಂಬೋದಕ್ಕೆ ಚೆನ್ನಾಗಿರುವ ರೋಡ್ಗಳನ್ನೇ ಕಿತ್ತಾಕಿ ಹೊಸ ರೋಡ್ ಮಾಡೋದಕ್ಕೆ ಮುಂದಾಗಿರೋದು ಮಾತ್ರ ದುರಂತವೇ ಸರಿ. Veeresh Hiremath, Metro Bureau, Republic Kannada.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.